ತಾವು ಈಗಾಗಲೇ ಹೇಳಿದಂತೆ ಸಾಕಷ್ಟು ಬಾರಿ ಕೃಷಿ ವಿಜ್ಞಾನಿಗಳಾಗಲಿ ಮತ್ತು ಈ ಕೃಷಿ ಇಲಾಖೆ ಆಗಲಿ ಸಾಕಷ್ಟು ಇದರ ಬಗ್ಗೆ ಪ್ರೋತ್ಸಾಹ ಕೊಡ್ತಾ ಇದೆ, ಸಾವಯವಕ್ಕೆ ಒತ್ತು ಕೊಡ್ತಾ ಇದೆ.
ಹೌದು.
ಸೊ ಸಾವಯವಕ್ಕೆ ಒತ್ತು ಕೊಡೋದ್ರ ಜೊತೆಗೆ ನಂದಿ ಕೃಷಿ ಹೆಚ್ಚಾದರೆ ಮಾತ್ರ ಸೊ ಇದಕ್ಕೆ ಹೆಚ್ಚಿನ ಮಹತ್ವ ಬರ್ತದ ಅಂತಕ್ಕಂಥ ವಿಚಾರ ಇಟ್ಕೊಂಡು ತಾವು ಮುಂದೆ ಹೊರಟಿದ್ರಿ. ಸೊ ಈ ಮುಂದೆ ಹೊರಟಂತ ವಿಚಾರದಲ್ಲಿ ಇವತ್ತಿನ ಮಿತಿಗೆ ನಾವು ಬರೀ ಗುರು ಶಿಷ್ಯ ಮತ್ತು ಮಠಾಧೀಶರು ಇವರು ಎಷ್ಟು ಪ್ರಾಮುಖ್ಯತೆ ಇದಾರೋ, ಇವ್ರ ಜೊತೆ ರಾಜಕೀಯ ಒಂದು ವ್ಯಕ್ತಿಗಳು ಸಹಿತ ಅಷ್ಟೇ ಒಂದು ಪ್ರಭಾವವನ್ನು ಈ ಒಂದು ಅಭಿಯಾನಕ್ಕೆ ಪೂರಕವಾಗಿ ನಿಂತದ್ದೇ ಆದರೆ ಸೊ ಈ ನಿಮ್ಮ ಅಭಿಯಾನದ ಒಂದು ಪ್ರತಿಫಲ ನಾವು ಬೇಗ ಕಾಣಬಹುದು ಅಂತ ನಮ್ಮ ಅನಿಸಿಕೆ.
ಹ್ಮ್ ಹ್ಮ್ ಹ್ಮ್
ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಈಗಾಗಲೇ ಈ ಒಂದು ಅಭಿಯಾನದಲ್ಲಿ ಸುಮಾರು ಜನ ರಾಜಕೀಯ ನಾಯಕರು ಕೂಡ ಕೈ ಜೋಡಿಸಿರುವಂಥದ್ದು ಮತ್ತು ಈ ನಿಟ್ಟಿನಲ್ಲಿ ಕಾರ್ಯಕ್ರಮ ಮಾಡ್ತೀವಿ ಅಂತಂದ್ರೆ ಆಸಕ್ತಿ ವಹಿಸಿ ಸಂಪೂರ್ಣವಾಗಿ ಏನ್ ಮಾಡಿದ್ದು ಕಾರ್ಯಕ್ರಮನೇ ನೆರವೇರಿಸಿಕೊಟ್ಟಿದ್ದಾರೆ. ಉದಾಹರಣೆಗೆ ಮನಗುಳಿ ಅಪ್ಪುಗೌಡ ಪಾಟೀಲ್ ಅನ್ನೋರು, ಅವರು ಒಂದು ದೊಡ್ಡ ಕಾರ್ಯಕ್ರಮವನ್ನು ಅಲ್ಲಿ ನಾವು ಮಾಡಿದೇವೆ. ಅದೇ ರೀತಿ ಈರಣ್ಣ ಪಟ್ಟಣ ಶೆಟ್ಟಿ ಬಸವನ ಬಾಗೇವಾಡಿಯಲ್ಲಿ ಅವರು ನಮಗೆ ಸಂಪೂರ್ಣವಾಗಿ ಬೆಂಬಲವನ್ನು ನೀಡಿದರು. ಈ ರೀತಿ ತಮ್ಮ ಪಕ್ಷ ಭೇದ ಭಾವನೆ ಎಲ್ಲಾನು ಮರೆತು ಏನ್ ಮಾಡಿದ್ರು ಅಂತಂದ್ರೆ ಇದಕ್ಕೆ ಒಮ್ಮತದಿಂದ ನಿಂತಿರುವಂಥದ್ದು. ಈ ರೀತಿ ಬಹಳ ಉದಾಹರಣೆಗಳಿದಾವೆ. ಹಾಗಾಗಿ ಇಲ್ಲಿ ಏನಾಗ್ತದೆ, ಇವತ್ತು ವಾಸ್ತವಿಕ ಪರಿಸ್ಥಿತಿಯಲ್ಲಿ ಜೋಡೆತ್ತಿನ ಕೃಷಿ ಉಳಿಸ್ಬೇಕು, ಆ ನಿಟ್ಟಿನಲ್ಲಿ ನಾವು ಯೋಜನೆ ತರ್ತೀವಿ ಅಂತಂದ್ರೆ ಇರೋ ಮತಾನು ಹೋಗ್ತಾವೆ ಅಂತ ಪರಿಸ್ಥಿತಿ ಅದ. ಅವರು ಎಷ್ಟು ಮತಗಳದಾವು ಅದ್ರಲ್ಲಿನೇ ಮತ ಮೈನಸ್ ಆತಾವ ಅಂತ ಪರಿಸ್ಥಿತಿ ಅದು. ಈ ಒಂದು ಸಂದರ್ಭದಲ್ಲಿ ನಾವು ರಾಜಕೀಯ ನಾಯಕರಿಗೂ ಕೂಡ ನೇರವಾಗಿ ನೀವು ಯೋಜನೆ ತೊಂಬರಿ, ಕಾನೂನು ತೊಂಬರಿ ಅಂತ ಹೇಳುವಂತ ಸ್ಥಿತಿಯಲ್ಲಿ ಇಲ್ಲ. ಈ ನಿಟ್ಟಿನಲ್ಲಿ ನಾವು ಮೊದಲು ಪ್ರಯತ್ನ ಮಾಡಿದೀವಿ, ಸಾಕಷ್ಟು ಮನವಿ ಪತ್ರ ಕಳಿಸ್ತೀವಿ, ಎಲ್ಲ ನಾವು ಮಾಡಿದೀವಿ. ಯಾಕೆ ಇದು ಹಿಂದುಳಿ ಆಗತ್ತದ ಅಂದ್ರೆ ಇದ್ದು ಮತನೂ ಹೋಗ್ತಾವ. ಯಾಕಂದ್ರೆ ಇದು ಕಷ್ಟ ಇರುವಂತದ್ದು, ಶ್ರಮ ಇರುವಂತದ್ದು. ಈ ಕೆಲಸ ಮಾಡಂದ್ರೆ ಯಾರು ಮತ ನೀಡುದು. ಆದ್ರೆ ವಾಸ್ತವದಲ್ಲಿ ನನ್ನ ಆರೋಗ್ಯ, ಕುಟುಂಬದ ಆರೋಗ್ಯ, ಅದೇ ರೀತಿ ನನ್ನ ಗ್ರಾಮದ ಆರೋಗ್ಯ, ಇಡೀ ಸಮಾಜದ ಆರೋಗ್ಯನೇ ಇದ್ರ ಮ್ಯಾಲ ನಿಂತದ ಅವ್ರ ಮೇಲೆ ಅರಿವಿಲ್ಲ. ಹಾಗಾಗಿ ಇಲ್ಲಿ ಏನಾಗುತ್ತೆ ಆಗಿದೆ ಅಂದ್ರೆ ಮತದಾರರಿಗೆ ಅರಿವು ಮೂಡಿಸೋದೇ ಬಹಳ ಅವಶ್ಯಕತೆ ಅಂತ ನಮಗೆ ತಿಳಿದಿರೋ. ಹಾಗಾಗಿ ಈಗ ನಾವು ಮುಂದುವರೆದು ನಂದಿಗಾಗಿ ನಮ್ಮ ಮತದಾನ ಅಂತ ಕಾರ್ಯಕ್ರಮ ಶುರು ಮಾಡಿರೋ ಪ್ರತಿ ಗ್ರಾಮಗಳಲ್ಲಿನೂ ಕೂಡ. ಹಾಗಾಗಿ ನೀವು ಮುಂದಿನ ದಿನಗಳಲ್ಲಿ ನೀವು ನಂದಿಗಾಗೇ ನಿಮ್ಮ ಮತವನ್ನ, ಮುಂದಿನ ದಿನಗಳಲ್ಲಿ ನೀವು ನಂದಿಗಾಗೇ ನಿಮ್ಮ ಮತವನ್ನ ಮೀಸಲಾಗಿಟ್ರೆ ಮಾತ್ರ ಒಂದು ನಿಮ್ಮ ಆರೋಗ್ಯ ಮೊದಲೇದಾಗಿ. ಇವತ್ತು ಆರೋಗ್ಯಗಳು ಎಲ್ಲಾನು ಕೆಡಕತ್ತಿದಾವ, ರೈಟ್ ಸರ್? ಪ್ರತಿ ಗ್ರಾಮಗಳಲ್ಲಿನೂ ಕೂಡ BP, sugar ಈಗೆಲ್ಲ ನೋಡಿದ್ರಲ್ಲ, ಹಾರ್ಟ್ ಅಟ್ಯಾಕ್ ಅಂದ್ರೆ ನಿಂತು ನಿಂತಲ್ಲೇ ಸಾಯ್ತಾರೆ, ಕುಂತು ಕುಂತಲ್ಲೇ ಸಾಯುವಂತ ಪರಿಸ್ಥಿತಿ ಎಷ್ಟೋ ಕಡೆ ನಾವು ಕಣ್ಣಿಗೆ ಕಾಣ್ತಾ ಇದೀವಿ.
ಅದಂತೂ
ಇದಕ್ಕೆ ಮೂಲ ಕಾರಣ ಅಂದ್ರೆ ನಂದಿನೇ, ನಂದಿ ಸಂಪತ್ ನಾಸ್ತಿ ಆಗ್ತಾ ಇರುವಂತದ್ದು.
ಸದ್ಯ ಕಾಣ
ಅಂದ್ರೆ ಉದ್ದೇಶ ಅರ್ಥ ಏನು ಅಂತಂದ್ರೆ ಇದು ತಿಳಿಬೇಕಾಗಿದೆ ಪ್ರತಿಯೊಬ್ಬರಿಗೂ ಕೂಡ. ಹೌದು, ಇದಕ್ಕಾಗಿನೇ ನಾವು ಮತ ನೀಡಾಕ್ ಬಂದ್ರೆ ಪ್ರಜ್ಞಾವಂತ ನಾಯಕರು ಕೂಡ ಉಳಿಸ್ತೀನಿ, ಇದಕ್ಕೆ ನಾನು ಯೋಜನೆ ತರ್ತೀನಿ, ಕಾನೂನು ತರ್ತೀನಿ ಅಂತ ಅವರು ಮುಂದೆ ಬರ್ತಾರೆ ಅಂತ.
ಓಕೆ, ಹಾಗಾಗಿ ಇಲ್ಲಿ ರಾಜಕೀಯ ನಾಯಕರಿಗೆ ನಾವು ಹೇಳೋದ್ಕಿಂತಲೂ ಇಲ್ಲಿ ಮತದಾರಿಗೆ ಅರಿವು ಮೂಡಿಸುವಂಥದ್ದು ಬಹಳ ಅವಶ್ಯಕತೆ ಇರುವಂಥದ್ದು. ಆ ನಿಟ್ಟಿನಲ್ಲಿ ಇದು ಪ್ರತಿ ಗ್ರಾಮಗಳಲ್ಲಿ ಇದು ಆಗ್ಬೇಕು ಅಂತ.
ಸೊ ಆಗ್ಬೇಕು.
ಹಾಗಾಗಿ ಇವತ್ತು ಮಠಮಾನ್ಯದ ಒಂದು ಏನು ಮುಖ್ಯಸ್ಥರಿದ್ದಾರೆ, ನಾಯಕರಿದ್ದಾರೆ, ಅವ್ರು ಏನ್ ಮಾಡ್ಬೇಕಾಗಿದೆ ಅಂದ್ರೆ, ನೀವು ಪಕ್ಷಾತೀತವಾಗಿ ಯಾರಿಗಾರ ಮತ ನೀಡ್ರಿ, ಈ ನಂದಿ ಸಂಪತ್ತನ್ನು ಹೆಚ್ಚಿಗೆ ಮಾಡೋ ಸಾಮರ್ಥ್ಯ ಯಾರಿಗದ ಅವ್ರಿಗೆ ಮತ ನೀಡ್ರಿ ಅಂತ ಹೇಳುದು. ಇವತ್ತು ನಾವು ಕೂಡ ಅದನ್ನೇ ಹೇಳಕತ್ತಿದೀವಿ. ಎಲ್ಲಾ ಗ್ರಾಮಗಳಲ್ಲಿ ಎಲ್ಲೇ ಹೋದ್ರು ಕೂಡ ನೀವು ಮೊದಲ ಆದ್ಯತೆ, ನಮ್ಗೆ ಎಲ್ಲಾನು ಬೇಕು, ಅವಶ್ಯಕತೆಗಳಿದಾವೆ. ಆದ್ರೆ ಅದಕ್ಕೆ ಮೂಲ ದೊಡ್ಡದಾದಂತ ಅವಶ್ಯಕತೆ ಇವತ್ತು ಇರುವಂತದ್ದು ಯಾವುದು ಅಂತಂದ್ರೆ ನಂದಿ ಸಂಪತ್ತು. ಅದು ಉಳಿತಂದ್ರೆ ಒಳ್ಳೆ ಆಹಾರ ಸಿಗ್ತದೆ, ಒಳ್ಳೆ ನೀರು ಉಳಿತದೆ. ಓಕೆ, ಇವು ಏನಾಗ್ಬೇಕಾಗೈತೆ, ನಮ್ಮ ಭಾರತೀಯ ಸಂಸ್ಕೃತಿ ಅಂತಂತೀವಿ, ಅದು ಉಳಿತದೆ. ಈ ಒಂದೇನಾಗ್ಬೇಕಾಗಿದೆ, ಒಂದು ಪರಿಕಲ್ಪನೆ ಮೊದಲು ಬರಬೇಕಾಗಿದೆ. ಇವೆಲ್ಲ ಉಳಿದು ಬಿಡ್ರಿ, ಮೊದಲು ನಮ್ಮ ಆರೋಗ್ಯ, ಹೌದಾ? ಈ ಆರೋಗ್ಯನೇ ಇವತ್ತು ದೊಡ್ಡ ಶ್ರೀಮಂತಿಕೆ.
ಅದು ಮುಖ್ಯ.
ಆದ್ರೆ ಈ ಶ್ರೀಮಂತಿಕೆನೆ ಬಿಟ್ಟು ಎಲ್ಲಾ ಶ್ರೀಮಂತಿಕೆ ಹುಡ್ಕಾಕ್ ಹೊಂಟಿವಿ ನಾವು. ಓಕೆ, ಹಾಗಾಗಿ ನನ್ ಬಳಿ ಎಷ್ಟೋ ದುಡ್ಡು ಇರ್ಬೋದು, ಆದ್ರೆ ಆ ದುಡ್ಡಿನ ಮುಖಾಂತರ ಇದನ್ನ ಆರೋಗ್ಯ ಕೊಂಡ್ಕೊಳಕ್ ಆಗುದಿಲ್ಲ ಅನ್ನುವಂಥದ್ದು ಈಗಾಗಲೇ ನಮ್ಗೆ ಕಣ್ಣಿಗೆ ಕಾಣ್ತಾ ಇದೆ. ಹೋದ ಕೊರೋನಾ ಬಂದಿದೆ, ಇವತ್ತೀಗ ಹಾರ್ಟ್ ಅಟ್ಯಾಕ್ ಎಲ್ಲಾನು ಆಗ್ತಾ ಇದೆ, ಅದು ಹೋಯ್ತು ಹೋಯ್ತೆ ಹೇಳಿ ಸರ್.
ಹೌದು.
ಹಾಗಾಗಿ ಇಲ್ಲಿ ಏನಾಗ್ಬೇಕಾಗಿದೆ, ಇಲ್ಲಿ ಪ್ರತಿಯೊಬ್ಬರು ಕೂಡ ಜಾಗೃತ ಆಗ್ಬೇಕಾಗಿದೆ ಅಂತ. ಏನು ನಾವು ಮುಂದಿನ ದಿನಗಳಲ್ಲಿ ನಂದಿ ಆಧಾರಿತವಾಗಿ ಮಠಾಧೀಶರು, ರಾಜಕೀಯ ನಾಯಕರು, ಮತದಾರರು ನಾವೆಲ್ಲರೂ ಒಂದುಗೂಡಿ ಕಿಸಿಂದ ಏನ್ ಮಾಡ್ಬೇಕು, ಇದಕ್ಕೆ ಪರಿಹಾರ.